ಈ ತಮಿಳಿಯನ್ಸ್ ಎಲ್ಲ ಇದ್ದಾರಲ್ವ, ಅವರೆಲ್ಲ 12 ವೀಲಿಗೆ ಓಡಿಸ್ತಾ ಇದ್ದಾರಲ್ವ?
ಹ್ಞೂ. 12 ವೀಲಲ್ಲ ಅವ್ರದ್ದೆಲ್ಲ.
ಅನ್ಲೋಡ್ ಆಗಿದ ತಕ್ಷಣ ಮತ್ತೆ ಲೋಡ್ ಆಗುತ್ತಾ?
ಹಾಂ, ಲೋಡ್ ಐತೆ ಹೈದರಾಬಾದ್ಗೆ.
ಫಿಕ್ಸ್ ಇರುತ್ತೆ.
ಹಾಂ.
ಯಾವ ಥರ ಐಟಮ್ ತುಂಬೋದು?
ತುಮಕೂರ್ಗಿಂತ ಚೆನ್ನಾಗೈತೆ. ನಂಬರ್ 1 ಬಾಡಿಗೆ ಕ್ಯಾಬಿನ್ ತಮಿಳ್ನಾಡು ಬಾಡಿಗೆ ಕ್ಯಾಬಿನ್. ಎಷ್ಟೋ ಡೀಸೆಲ್ 57 ರೂಪಾಯಿ ಇದ್ದವಾಗ 2000 ಬಾಡಿಗೆ ಬರ್ತಾ ಇದ್ವಿ. ಇವತ್ತು 92 ರೂಪಾಯಿ ಡೀಸೆಲ್ಲು. ನಾವು ಓನರ್ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗೋದು ಏನಿಲ್ಲ, ನಾವೇ ಬರೋದು.
ನೀವೇ ಬರೋದು, ನಿಮ್ಮ ಓನರ್ ಏನೂ ಕೇಳಲ್ಲ.
ಅವ್ರೇನು ಕೇಳಲ್ಲ. ಅವ್ರು ನಿಮ್ಗೆ ಯಾವ ಕಡೆ ಇಷ್ಟ ಬರ್ತೈತೆ ಆ ಕಡೆ ಮಾಡಿ ಅಂತಾರೆ.
ಓಕೆ, ಇವಾಗ ನೀವು ಹೋಗಿದ ಕಡೆ ಅವ್ರಿಗೆ ಉಳಿಲಿಲ್ಲ ಆದರೆ? ತಮಿಳ್ನಾಡವರೆಲ್ಲ ತುಂಬ ಲಾಂಗ್ ಹೋಗ್ತಾರಲ್ವಾ?
ನಾವು ಓಡಿಸ್ತಾ ಇದ್ವಿ ಕಲ್ಕತ್ತಾ ಎಲ್ಲ 1,40,000 ರೂಪಾಯಿ ಬಾಡಿಗೆ ಇರುತ್ತೆ.
ಓಕೆ.
ಈ ಕಡೆಯಿಂದ ಏನು ಬಾಡಿಗೆ ಹೋಗಿರ್ತೀವೋ ಅದರಲ್ಲೇ ಒಂದು 20,000 15,000. ಈಗ ನಮಗೂ ದುಡ್ಡಾಗಬೇಕು, ಅವ್ರಿಗೂ ದುಡ್ಡಾಗಬೇಕು.
ಓ, ನಿಮ್ದು ಕಮಿಷನ್ ಬೇಸಾ?
ಹಾಂ,
ಓ, ಹಾಗೆ ಫಿಕ್ಸ್ ಅಲ್ಲ.
ಫಿಕ್ಸ್ ಅಲ್ಲ, ಸಂಬಳ ಏನಿಲ್ಲ. ಒಳಗಡೆ ಒಳಗಡೆ ಲಾಕ್ ಐತೆ.
ಲಾಕ್ ಆಯ್ತಾ? ಸರ್ ನಮಸ್ತೆ,
ರೆಡಿ.
ಇದು ಅಶೋಕ್ ಲೈಲ್ಯಾಂಡ್ ಗಾಡಿ ಸ್ವಂತನಾ?
ಇಲ್ಲ, ನಾವು ಡ್ರೈವರ್.
ಡ್ರೈವರು. ಅಶೋಕ್ ಲೈಲ್ಯಾಂಡ್ ಗಾಡಿ ಓಡಿಸ್ಲಿಕ್ಕತ್ತು ಎಷ್ಟು ವರ್ಷ ಆಯಿತು?
ನಾನು 22 ವರ್ಷ ಆಯಿತು.
ಅಶೋಕ್ ಲೈಲ್ಯಾಂಡ್ ಓಡಿಸ್ಲಿಕ್ಕತ್ತು
ನಾನು ಡ್ರೈವರ್ ಆದಾಗಿಂದ ಅಶೋಕ್ ಲೈಲ್ಯಾಂಡ್ ಓಡಿಸ್ತಾ ಇರೋದು.
ಬೇರೆ ಯಾವುದು ಓಡಿಸೇ ಇಲ್ಲ?
ನಮಗೆ ಲೈಲ್ಯಾಂಡ್ ಇಷ್ಟ, ಅದರಿಂದ ಲೈಲ್ಯಾಂಡ್ ಓಡಿಸ್ತಾ ಇದ್ದೀವಿ.
ಬೇರೆ ಯಾವುದು ಓಡಿಸಿಲ್ಲ
ಅಲ್ಲ, ಟಾಟಾ ಗಾಡಿ ಓಡಿಸಿದ್ವಿ, ಬೇರೆ ಗಾಡಿ ಓಡಿಸಿದ್ವಿ, ಆದರೆ ತುಂಬ ದಿವಸ ಓಡಿಸಿರೋದು ಇದೆ ಅಶೋಕ್ ಲೈಲ್ಯಾಂಡ್.
ಅಶೋಕ್ ಲೈಲ್ಯಾಂಡು. ಅಂದರೆ ಎಷ್ಟು ವರ್ಷ ಓಡಿಸಿರ್ಬೋದು ಸಾಧಾರಣ?
22 ವರ್ಷ.
ಲೈಲ್ಯಾಂಡ್ ಓಡಿಸಿದ್ದೆ 22 ವರ್ಷ.
ಹ್ಞೂ.
ಅದಕ್ಕಿಂತ ಮೊದಲು?
ಅದಕ್ಕಿಂತ ಮೊದಲು, ಇದ್ರಿಗಿಂತ ಮೊದಲು 6 ವೀಲ್ ಓಡಿಸ್ತಾ ಇದ್ದೆ ಲೈಲ್ಯಾಂಡೆ.
ಓಕೆ.
ಇದೇ 12 ವೀಲ್ಗೆ ಬಂದು ಒಂದು 8 ವರ್ಷ ಆಯಿತು. ಅದಕ್ಕೆ ಮುಂಚೆ 6 ವೀಲ್ ಓಡಿಸ್ತಾ ಇದ್ದೆ.
6 ವೀಲು, ಅದು ಲೈಲ್ಯಾಂಡು ಅಲ್ಲಿ
ಅದು ಲೈಲ್ಯಾಂಡ್. 99ರಲ್ಲಿ ಡ್ರೈವರ್ ಆಗಿದ್ದು. ಅವಾಗ ಟಾಟಾ ಗಾಡಿಗೆ ವ್ಯಾಲ್ಯೂ ಜಾಸ್ತಿ ಇತ್ತು,
ಆವಾಗ SC ಗಾಡಿಗೆ ಟಾಟಾ.
SC ಗಾಡಿಗೆ.
ಹೌದು, ಆವಾಗ ಆದರೂ ಲೈಲ್ಯಾಂಡೇ ಓಡಿಸ್ತಿದ್ರಿ
ಹಾಂ, ನಾವು ಲೈಲ್ಯಾಂಡೇ ಓಡಿಸ್ತಾ ಇದ್ವಿ. ಏನಿಲ್ಲ, ನಾವು ಲೈಲ್ಯಾಂಡ್ ಆರಾಮ್ ಮನೆ ಇದ್ದಂಗೆ ಇರ್ತೈತೆ ಒಳಗಡೆ.
ಮತ್ತು ಲೈಲ್ಯಾಂಡು.
ಹಾಂ,
ಓಕೆ, ಇವಾಗ ಡ್ರೈವಿಂಗ್ ಫೀಲ್ಡಲ್ಲಿ ಯಾವ ಥರ ನಡೀತಾ ಇದೆ?
ಏನು ಸುಮಾರಾಗಿ ನಡೀತೈತೆ ಬಿಸ್ನೆಸ್. ಏನು ಬಿಸ್ನೆಸ್ ಇಲ್ಲ.
ಏನು ಬಿಸ್ನೆಸ್ ಇಲ್ವಾ?
ಡೀಸೆಲ್ ರೇಟ್ ಬೇರೆ ಜಾಸ್ತಿ ಅಲ್ವಾ, 92 ರೂಪಾಯಿ. ಫಸ್ಟ್ ಥರ ಏನಿಲ್ಲ. ಆವಾಗ ಒಂದು 10 ವರ್ಷಕ್ಕೆ ಮುಂದೆ ಏನು ಬಾಡಿಗೆ ಇತ್ತು, ಈಗಲೂ ಅದೇ ಬಾಡಿಗೆನೇ, ಅದೇ ಬಾಡಿಗೆ.
ಅದೇ ಬಾಡಿಗೆ. ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ 12 ವೀಲಿಗೆ ಮಾರ್ಕೆಟ್ ಇಲ್ಲ ಅಂತ.
ಏನೋ ಕೆಲವರು 16 ವೀಲು 14 ವೀಲ್ ಮಡಗಿರೋರು ಹೇಳ್ತಾರೆ, ನಮಗೆ 12 ವೀಲೇ ಸರಿ ಅನಿಸ್ತೈತೆ ನಮಗೆ.
ನಿಮಗೆ.
ಹಾಂ, ಎಲ್ಲ ತಮಿಳ್ನಾಡು ಟೈಪ್ ಬಾಡಿ ಕ್ಯಾಬಿನ್ ಎಲ್ಲ.
ಓಕೆ,
ತುಮಕೂರಲ್ಲಿ ಬಾಡಿ ಕ್ಯಾಬಿನ್ ಕಟ್ಸಿದ್ದು.
ಇದು ತಮಿಳ್ನಾಡಲ್ಲ.
ಹ್ಞೂ, ತಮಿಳ್ನಾಡಲ್ಲ, ತುಮಕೂರಲ್ಲಿ ಕಟ್ಸಿ.
ಓಕೆ, ತುಮಕೂರಿಗೆ ಮತ್ತು ತಮಿಳ್ನಾಡು ಕ್ಯಾಬಿನಿಗೆ ಏನು ವ್ಯತ್ಯಾಸ ಬರುತ್ತೆ
ಅದು ತಮಿಳ್ನಾಡಲ್ಲಿ ಚೆನ್ನಾಗಿರ್ತೈತೆ ಬಾಡಿ ಕ್ಯಾಬಿನ್, ತುಮಕೂರಿಗಿಂತ ಚೆನ್ನಾಗೈತೆ.
ತುಮಕೂರ್ಕಿನ್ನ?
ನಂಬರ್ 1 ಬಾಡಿ ಕ್ಯಾಬಿನ್ ತಮಿಳ್ನಾಡು body cabin. ಅದು ಮೀನಾಕ್ಷಿ ಬಾಡಿ ಕ್ಯಾಬಿನ್ ಐತೆ, ಇದು ವೆಲ್ಲಂಗಿರಿ ಐತೆ.
ಓಕೆ,
ಅದು ಒಂದೊಂದು ಬಾಡಿ ಕ್ಯಾಬಿನ್ಗೆ ಒಂದೊಂದು ಹೆಸರಲ್ಲಿ. ತುಂಬ ಫೇಮಸ್ ಅಂದರೆ ವೆಲ್ಲಂಗಿರಿ ಬಾಡಿ ಕ್ಯಾಬಿನ್.
ಅಂದರೆ ಇವಾಗ ತುಮಕೂರಿಗೆ ಅದಕ್ಕೆ ಯಾವುದ್ರಲ್ಲಿ ವ್ಯತ್ಯಾಸ ಬರುತ್ತೆ ಅಂತ?
ತುಮಕೂರು ಬಾಡಿ ಕ್ಯಾಬಿನ್ನು ಜನ ಯಾವುದೂ ಲೈಕ್ ಮಾಡಲ್ಲ, ತಮಿಳ್ನಾಡು ಬಾಡಿ ಕ್ಯಾಬಿನ್ ಲೈಕ್ ಮಾಡ್ತಾರೆ.
ಯಾರು ಲೈಕ್ ಮಾಡಲ್ಲ. ಓಕೆ, ಅದು ಏನಕ್ಕಂತ ಹೇಳ್ಬೋದಾ?
ಅದು ಬಾಡಿ ಕ್ಯಾಬಿನ್ನು 4 ವರ್ಷ ಆದ್ರೇನು ಏನೂ ಆಗಲ್ಲ ತಮಿಳ್ನಾಡಲ್ಲಿ ಬಾಡಿ ಕ್ಯಾಬಿನ್ ಕಟ್ಸ್ಕೊಬಂದ್ರೆ.
ತಮಿಳ್ನಾಡು. ಓಕೆ, ತುಮಕೂರಾದ್ರೂ ಹೋಗ್ಬಿಡತ್ತಾ
ತುಮಕೂರು ಅಂದರೆ 2 ವರ್ಷ ಓಡಿಸಿದ್ರೆ ಮತ್ತೆ ರೀಸೆಟ್ಟಿಂಗ್ ಮಾಡಿಸ್ಬೇಕು, ಆ ಥರ
ಆ ಥರ? ಅಂದರೆ ಕಡಿಮೆ ಗೇಜ್ ಹಾಕಿ ಮಾಡ್ತಾರಾ?
ಕಡಿಮೆ ಗೇಜ್ ಹಾಕಿ ಮಾಡ್ತಾರೆ ತುಮಕೂರಲ್ಲಿ.
ಓಕೆ,
ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ದುಡ್ಡು ಜಾಸ್ತಿ ತಗೊತಾರೆ, 5.5 ಲಕ್ಷ 6 ಲಕ್ಷ ಬಾಡಿ ಕ್ಯಾಬಿನ್ಗೆ ತಮಿಳ್ನಾಡಲ್ಲಿ.
ತಮಿಳ್ನಾಡಲ್ಲಿ. ಓಕೆ,
ನೋಡಿ, ನಾವು ಕಟ್ಸಿದ್ದು 5 ಲಕ್ಷ ಇದು ಬಾಡಿ ಕ್ಯಾಬಿನ್ ತುಮಕೂರಲ್ಲಿ.
ಇದು 5 ಲಕ್ಷ,
ಇದು ಇದೇ ತಮಿಳ್ನಾಡಲ್ಲಿ ಕಟ್ಸಿದ್ರೆ 6 ಲಕ್ಷ ಆಗೋದು.
6 ಲಕ್ಷ. ಓಕೆ, ಅಲ್ಲೋಗಿ ಕಟ್ಸ್ಕೊಬರೋದು.
ಹ್ಞೂ
ಸರ್, ಇವಾಗ ತುಂಬ ಜನ ಹೇಳ್ತಾರಲ್ವ 12 ವೀಲಿಗೆ ಮಾರ್ಕೆಟ್ ಇಲ್ಲ ಅಂತ.
ಹ್ಞೂ
ಆದರೆ ಈ ತಮಿಳಿಯನ್ಸ್ ಎಲ್ಲ ಇದ್ದಾರಲ್ವ, ಅವರೆಲ್ಲ 12 ವೀಲಿಗೆ ಓಡಿಸ್ತಾ ಇದ್ದಾರಲ್ವ
ಹ್ಞೂ 12 ವೀಲಲ್ಲ ಅವ್ರದ್ದೆಲ್ಲ 16 ವೀಲು 14 ವೀಲು.
ತಮಿಳ್ನಾಡವ್ರದ್ದು?
ಹಾಂ, ಅವರೆಲ್ಲ ಈಗೆಲ್ಲ 12 ವೀಲೆಲ್ಲ ಕಮ್ಮಿ ಆಗೋಯ್ತಲ್ಲ, 16 ವೀಲು 14 ವೀಲು.
ಅವ್ರದ್ದು ಸಹ.
ಈಗ ಓವರ್ಲೋಡ್ ನಡೀತಾ ಇಲ್ವಲ್ಲ, ಹಂಗಾಗಿ ಎಲ್ಲ ಪಾಸಿಂಗ್ ರೋಡ್ಗೆ ಗಾಡಿ ದೊಡ್ಡ ದೊಡ್ಡ ಗಾಡಿ ತಗೊಂಡವ್ರೆ.
ಹೌದು. ಓಕೆ,
ನಾವು ಓವರ್ಲೋಡ್ ಹೊಡಿತಾ ಇಲ್ಲ, ನಾವು ಪಾಸಿಂಗೇ ಹೊಡೆಯೋದು, ನಮಗೆ ಸಾಕು.
ಎಲ್ಲ ಹೇಳ್ತಾರಲ್ಲ ಅದಕ್ಕೆ ಇದಕ್ಕೆಲ್ಲ ಮೇಂಟೆನೆನ್ಸ್ ಸೇಮ್ ಅಂತ, 16 ವೀಲಿಗೆ 12 ವೀಲಿ.
16 ವೀಲ್ ಈಗ ಅದೂ 2.5 ಬರ್ತೈತೆ ಮೈಲೇಜು, ನಮ್ಮದು 3.2 3.3 ಬರ್ತೈತೆ ಮೈಲೇಜು.
ಓಕೆ,
ನಮ್ದು 16 ಮಾಡಲ್ ಗಾಡಿ ಇದು, BS6 ಅಲ್ಲ ಇದು, ನಮ್ಮ 16 BS3.
BS3. ಇವಾಗ ಬಿಸ್ನೆಸ್ಸಲ್ಲಿ ಯಾವ ಥರ ನಡೀತಾ ಇದೆ?
ಅದು ಬಿಗ್ನೆಸ್ ಒಂದು 3 ವರ್ಷದಿಂದ ಫುಲ್ ಡಲ್ ಆಗೋಯ್ತು.
ಯಾವ ವರ್ಷದಿಂದ?
ಅದು 2015ರಿಂದನೇ ಫುಲ್ ಡಲ್ಲು.
15ರಿಂದ.
ಒಂದು ವರ್ಷ ಚೆನ್ನಾಗಿ ನಡೀತಿದೆ, ಒಂದು 2 ತಿಂಗಳ ಚೆನ್ನಾಗಿ ನಡೆದ್ರೆ ಒಂದು 3 ತಿಂಗಳ ಮತ್ತೆ ಡಲ್ ಆಗೋಯ್ತದೆ. ಏನು ಮಾಡೋದು, ಡೀಸೆಲ್ ರೇಟು ದಿನ ದಿನ ಜಾಸ್ತಿ ಆಯ್ತಾನೇ ಐತಲ್ಲ.
ಹೌದು,
ಬಾಡಿಗೆ ಮಾತ್ರ ಅದೇ ಬಾಡಿಗೆ, ಅದೇ ಬಾಡಿಗೆ.
ಅದೇ ಬಾಡಿಗೆ. ಏನಕ್ಕೆ ರೈಸ್ ಆಗ್ತಿಲ್ಲ
ಫಸ್ಟು ನಾವು ಗೋವಾಗೆ 2000 ಬಾಡಿಗೆ ಬರ್ತಾಯಿದ್ವಿ ಬೆಂಗಳೂರಿಂದ ಟನ್ನಿಗೆ.
ಟನ್ನಿಗೆ? ಓಕೆ,
ಈಗ 1800 ಬಂದಿದ್ದೀವಿ, 200 ರೂಪಾಯಿ ಕಮ್ಮಿ ಐತಿ.
ಯಾವ ಥರ ಐಟಮು
ಏನು ಮಾಡೋದು?
ಇವಾಗ ಹೋದೆ ಬಾಡಿಗೆ?
ಫಸ್ಟು ಡೀಸೆಲ್ 57 ರೂಪಾಯಿ ಇದ್ದವಾಗ 2,000 ಬಾಡಿಗೆ ಬರ್ತಾ ಇದ್ವಿ. ಇವತ್ತು 92 ರೂಪಾಯಿ ಡೀಸೆಲ್ಲು, ಈಗ 1,800 ರೂಪಾಯಿ ಬಾಡಿಗೆ. ಗಾಡಿ ಜಾಸ್ತಿ ಆಗೋದು, ಕಂಪ್ನಿ ಜಾಸ್ತಿ ಆಗೋಯ್ತು, ಬಿಸ್ನೆಸ್ಸು
ಕಾಂಪಿಟೇಷನ್ ಜಾಸ್ತಿ ಆಗೋಯ್ತು.
ಎಲ್ಲ ಗಾಡಿ ಜಾಸ್ತಿ. ಒಂದು ಗಾಡಿ ಮಡಗಿರೋದು ನಾಲ್ಕು ಗಾಡಿ ಮಡ್ಗವ್ರೆ.
ಓಕೆ.
ಹಂಗಾಗಿ
ಲಾಸ್ ಆದರೂ ಗಾಡಿ ಮಾಡ್ತಾ ಇದ್ದಾರಾ?
ಲಾಸ್ ಅದ. ಒಂದು ಗಾಡಿ ಇದ್ದವ್ರು ನಾಲ್ಕು ನಾಲ್ಕು ಗಾಡಿ ತಗೊಂಡು ಈಗ ಬಾಡಿಗೆ ಇಲ್ಲ, ಕಮ್ಮಿ ಬಾಡಿಗೆ ಮಾಡಬೇಕಲ್ಲ. ಇನ್ನೇನು ಮಾಡ್ತೀವಿ, ನಿಲ್ಲಿಸ್ಕೊಂಡು ಏನು ಮಾಡೋಕ್ಕಾಗಲ್ವಲ್ಲ, ಡ್ಯೂ ಕಟ್ಟಬೇಕಲ್ಲ.
ಹೌದು.
ತಿಂಗಳಾದ್ರೆ 60,000 70,000.
ಇದಕ್ಕೆ ಇನ್ನು ಮಠ ಕ್ಲಿಯರ್ ಆಗಿಲ್ಲ.
ಹ್ಞೂ, ಇನ್ನೂ ಕ್ಲಿಯರ್ ಆಗಿಲ್ಲ.
ಎಷ್ಟು ಲಕ್ಷಕ್ಕೆ ತಗೊಂಡಿರೋದು
5 ಲಕ್ಷಕ್ಕೆ ಹಾಕಿದ್ದು ನಾವು, 21 ಲಕ್ಷಕ್ಕೆ ತಗೊಂಡಿದ್ದು.
ಇದು? ಮಂಗಳೂರು ಗಾಡಿನಾ?
ಮಂಗಳೂರು ಪಾಸಿಂಗು ನಾವು ತಗೊಂಡು ಎಲ್ಲ ಬಾಡಿ ಕ್ಯಾಬಿನೆಲ್ಲ ಹೊಸ್ದಾಗಿ ಕಟ್ಟಿ ರೆಡಿ ಮಾಡಿಸಿ.
ಓಕೆ. ತಗೊಂಡಾಗ ಯಾವ ಥರ ಬಾಡಿ ಕ್ಯಾಬಿನ್ ಇತ್ತು ಇದಕ್ಕೆ?
ಅದು ಮಂಗಳೂರು ಬಾಡಿ ಕ್ಯಾಬಿನ್ ಇತ್ತು.
ಕಟ್ಟಿಗೆದು. ಅದು ಚೇಂಜ್ ಮಾಡಿ ಇದಕ್ಕೆ ಮಾಡಿದ್ದು.
ನಾವು ಆ ಬಾಡಿ ಕ್ಯಾಬಿನೆಲ್ಲ ಓಡಿಸಲ್ಲ, ಆ ಬಾಡಿ ಕ್ಯಾಬಿನ್ ತಗೊಬಂದು ಇಳಿಸ್ಬಿಟ್ಟು ಇದು ಕಟ್ಸ್ಕೊಂಡ್ವಿ.
ತಗೊಬಂದಾಗೆ ಚೇಂಜ್ ಮಾಡಿಸ್ಬಿಟ್ಟಿದ್ದು.
ಹಾಂ, ತಗೊಬಂದು ರೆಡಿ ಮಾಡಿಸ್ಕೊಂಡು ಗಾಡಿ ರೋಡ್ ಮೇಲೆ ಬಂದಿದ್ದು ನಾವು.
ಓಕೆ. ಅದು ಓಡಿಸೇ ಇಲ್ಲ,
ಓಡಿಸೇ ಇಲ್ಲ.
ಲಾಸ್ ಆಗಿಲ್ವಾ? ಅಂದರೆ ಅದು ಕ್ಯಾಬಿನ್ ಚೆನ್ನಾಗಿತ್ತಲ್ವಾ?
ಕ್ಯಾಬಿನ್ ಚೆನ್ನಾಗಿದ್ದಿಲ್ಲ ನಮಗೆ. ಆ ಬಾಡಿ ಕ್ಯಾಬಿನ್ ಸೆಟ್ ಆಗಲ್ಲ ನಮಗೆ. ನಮ್ಮ ಥರ ಇರ್ಬೇಕು ಗಾಡಿ ಅನ್ನೋದಷ್ಟೇ. ಬೆಂಗಳೂರು ಬಾಡಿ ಕ್ಯಾಬಿನ್ ಇರಬೇಕು, ತಮಿಳ್ನಾಡು ಟೈಪ್ ಇರಬೇಕು.
ತಮಿಳ್ನಾಡಲ್ಲಿ ಕಟ್ಸಿ. ಓಕೆ.
ಕೆಲವರಿಗೆ ಬೆಳಗಾಂ ಬಾಡಿ ಕ್ಯಾಬಿನ್ ಕೆಲವರು ಓಡಿಸ್ತಾರೆ, ನಮಗೆ ಅದು ಸೆಟ್ ಆಗಲ್ಲ. ಮಂಗಳೂರು ಬಾಡಿ ಕ್ಯಾಬಿನ್ ಮಂಗಳೂರಲ್ಲಿ ಸೆಟ್ ಆಯ್ತದೆ, ಬೆಳಗಾಂವ್ರಿಗೆ ಬೆಳಗಾಂ ಕ್ಯಾಬಿನ್. ನಮ್ಮ ಬೆಂಗಳೂರು ಗಾಡಿಗಳೆಲ್ಲ ತಮಿಳ್ನಾಡು ಕ್ಯಾಬಿನೇ ಲೈಕ್ ಮಾಡೋದು.
ಲೈಕ್ ಮಾಡೋದು. ಇವಾಗ ನಿಮ್ಮ ಬಿಸ್ನೆಸ್ ಕೂಡ ತಮಿಳ್ನಾಡು ಲಾರಿ ಅವ್ರ ಥರನೇ ಅಲ್ವಾ?
ಹಾಂ,
ಇವಾಗ ತಮಿಳ್ನಾಡವರು ಎಲ್ಲಿ ಹೋಗ್ತಾರೆ ಅದೇ ಥರನೇ ನೀವು ಓಡಾಡೋದು.
ನಾವು ಎಲ್ಲಿದೆ ತುಂಬ ದೂರ ಹೋಗಲ್ಲ. ಗೋವಾ ಬೆಂಗಳೂರು ಹೋಗ್ತೀವಿ, ಇನ್ನೊಂದು ಹೈದ್ರಾಬಾದ್ ಬೆಂಗಳೂರು.
ಓಕೆ. ತಮಿಳ್ನಾಡವರೆಲ್ಲ ತುಂಬ ಲಾಂಗ್ ಹೋಗ್ತಾರಲ್ವಾ?
ನಾವು ಓಡಿಸ್ತಾ ಇದ್ವಿ ಕಲ್ಕತ್ತಾ ಎಲ್ಲ, ಈಗ ಹೋಗಲ್ಲ. ಇಲ್ಲಿ ಬೆಂಗಳೂರಿಂದ ಟಮಟ ತುಂಬ್ಕೊಂಡು ಹೋಗ್ತಾ ಇದ್ವಿ ಅಹಮದಾಬಾದ್, ಕಲ್ಕತ್ತಾ, ನಾಗ್ಪುರ.
ಓಕೆ. ಏನಕ್ಕೆ ಹೋಗ್ತಾ ಇಲ್ಲ ಇವಾಗ?
ಅದೇ ಟಮಟ ತುಂಬ್ಕೊಂಡು ಹೋಗ್ತಾ ಇದ್ವಿ ಅಲ್ಗ.
ಇವಾಗ ಹೋಗ್ತೀರಾ
ಈಗ ಹೋಗಲ್ಲ. ಈಗೆಲ್ಲ ನಾವು ಲಾಂಗ್ ಹೋಗಲ್ಲ. ಈಗ ಅದೇ ಬೆಂಗಳೂರು ಬೆಂಗಳೂರಿಂದ ಗೋವಾ ಬರ್ತೀವಿ, ಗೋವಾದಿಂದ ಹೈದ್ರಾಬಾದ್ ಹೋಗ್ತೀವಿ, ಹೈದ್ರಾಬಾದಿಂದ ಬೆಂಗಳೂರಿಗೆ ಹೋಗ್ತೀವಿ.
ಅಷ್ಟೇ, ರೆಗ್ಯುಲರ್.
ಬೇರೆ ಎಲ್ಲೂ ಹೋಗಲ್ಲ.
ಇವಾಗ ಲಾಂಗ್ ಹೋಗೋದೆಲ್ಲ ಬಿಟ್ಬಿಟ್ಟಿದ್ದೀರಾ?
ಅಲ್ಲ, ಹಂಗೆ ಇದು ಲಾಂಗೇ ಅಲ್ವಾ, 600-700 ಕಿಲೋಮೀಟ್ರ್ ಆಗುತ್ತೆ ಸಾಕು ಅಂದ್ಬಿಟ್ಟು
ಓಕೆ.
2 ದಿವ್ಸಕ್ಕೆ ಹೋಗಿ ಮನೆ ಸೇರ್ಕೋಬೋದು ಅಂದ್ಬಿಟ್ಟು ನಾವು ಎಲ್ಲೂ ಹೋಗಲ್ಲ.
ಓಕೆ. ಇವಾಗ ಲಾಂಗ್ ಎಲ್ಲ ಹೋಗಿದ್ರೆ ಎಷ್ಟು ದಿನ ಆಗುತ್ತೆ
ಲಾಂಗೆಲ್ಲ ಹೋದರೆ ಒಂದು 15 ದಿವಸ, 20 ದಿವಸ, ಒಂದು ತಿಂಗಳ ಒಂದು ಟ್ರಿಪ್ಪಿಗೆ ಹೋಗ್ಬೇಕಲ್ಲ.
ಒಂದು ಟ್ರಿಪ್ಪಿಗೆ? ಓಕೆ.
2200 ಕಿಲೋಮೀಟ್ರ್ ಹೋಗಿ ಬರ್ಬಾರ್ದಾ? ಅಲ್ಲಿ ಲೋಡ್ ಹಾಕಲ್ಲ, ಒಂದು ಇದು 2 ದಿವಸ 3 ದಿವಸ ಅಲ್ಲಿ ಕಾಯಬೇಕು. ಈಗ ಈ ಕಡೆಯಿಂದ ಬಾಡಿಗೆ ಕಲ್ಕತ್ತಾಗೆ 1,40,000 ರೂಪಾಯಿ ಬಾಡಿಗೆ ಇರುತ್ತೆ.
ಓಕೆ.
ಈ ಕಡೆಯಿಂದ ಏನು ಬಾಡಿಗೆ ಹೋಗಿರ್ತೀವೋ ಅದರಲ್ಲೇ ಒಂದು 20,000 15,000 ಉಳಿಯೋದು. ಆ ಕಡೆಯಿಂದ ಬರೋದ್ರಲ್ಲಿ ಬರೀ ಡೀಸೆಲ್ಗೆ ಸರಿ ಐತೆ. ಡೀಸೆಲ್ ಟೋಲ್ಗೆ 18,000 ಟೋಲೇ ಬರ್ತೈತೆ ಹೋಗೋದ್ರಿಗೆ.
ಬರೀ ಹೋಗೋದಿಕ್ಕೆ? ಓಕೆ.
ಈಗ ಹೈದ್ರಾಬಾದಿಂದ ಬೆಂಗಳೂರಿಗೆ ಟೋಲ್ ಎಷ್ಟು ಅಂದ್ಕೊಂಡಿದ್ಯಾ?
ಎಷ್ಟಾಗುತ್ತೆ?
8,000 ರೂಪಾಯಿ ಬರ್ತೈತೆ.
8,000 ಬೆಂಗಳೂರಿನಿಂದ ಹೈದ್ರಾಬಾದಿಗೆ
8,000. ಬೆಂಗಳೂರಿಂದ ಹೈದ್ರಾಬಾದ್ಗೆ ಬರೀ 8,000 ಟೋಲ್ ಬರ್ತೈತೆ
ಬರೀ ಹೋಗೋದಕ್ಕೆ, ಮತ್ತು ಬರೋದಕ್ಕೆ ಮತ್ತೆ ಬೇರೆ 16,000.
ಒಂದು ಸೈಡು. ಮತ್ತು 7, 15,000 ರೂಪಾಯಿ ಬರ್ತೈತೆ toll, up and down.
okay, ಎಲ್ಲ ಟೋಲಿಗೆ ಹೋಗ್ತಾ ಇದೆ.
ಎಲ್ಲ ಟೋಲ್ಗೆ ಹೋಯ್ತೈತೆ. ಒಂದೊಂದು ಟೋಲ್ 800 ರೂಪಾಯಿ, 900 ರೂಪಾಯಿ.
ಇದೇ 12 ವೀಲಿಗೆ.
ಹಾಂ, ನಾವು ಬೇರೆ ಡ್ರೈವರ್ಗೆ ಯಾರಿಗೂ ಕೊಡಲ್ಲ, ನಾವೇ ಓಡಿಸ್ತೀವಿ. ಒಂದು ವಾರ ನಿಂತಿದ್ರೇನು ಮನೆ ಹತ್ರ ನಿಂತಿರ್ತೈತೆ.
ನಿಮ್ಮದು ಒಂದೇ ಗಾಡಿ ಇರೋದಾ?
ಇಲ್ಲ, ಹಿಂದೆ ಇರೋದು ನಮ್ಮದೇ.
ಅದು ನಿಮ್ಮದೇ ಗಾಡಿ?
ಆ ಗಾಡಿ ಹಿಂದೆ ಗಾಡಿ ಓಡಿಸ್ತಾ ಇದ್ದೆ. ಆ ಗಾಡಿ ಆ ಗಾಡಿ ಓಡಿಸ್ತಾ ಇದ್ದೆ.
ಅದು ಫಸ್ಟ್ ಬಂದಿರೋದು.
ಆಮೇಲೆ ಇತ್ತಾಗ ಬಂದರು, ಇದ್ರಿಗೆ ಬಂದೆ ನಾನು. ಆ ಗಾಡಿ ಅವ್ರ ಡ್ರೈವರು.
ಓಕೆ, ಎರಡೇ ಗಾಡಿ ಇರೋದಾ?
ಇಲ್ಲ, ಇನ್ನೆರಡವೆ.
ಇನ್ನೂ ಎರಡು, ಎಲ್ಲ 12 ವೀಲು.
ಎಲ್ಲ ಟೋಲ್ ವೀಲೆ, ನಮ್ಮ 4 ಟೋಲ್ ವೀಲೆ.
ಓಕೆ, ಎಲ್ಲ ಮಾರ್ಕೆಟ್ ಲೋಡೇನಾ?
ಎಲ್ಲ ಮಾರ್ಕೆಟ್ ಲೋಡ್ ಅವರೇ.
ಕಚ್ಚಾ ಮಾಲ ಸುಕ್ಕ ಮಾಲು?
ಕಚ್ಚಾ ಮಾಲಿಗೆ ಹೋಗಲ್ಲ, ಎಲ್ಲ ಮಾಮೂಲಿ ಬಜಾರ್ ಲೋಡು, ಅದು ಇದು ಓಡಿಸೋದು. ಈಗ ಕಾರ್ಬನ್ ಪೌಡ್ರ್ ತುಂಬಿದ್ವಿ ಬೆಂಗಳೂರಿಂದ ಗೋವಾಗೆ.
ಎಲ್ಲಿಂದ? ಗೋವಾಗ? ಟೈಮಿಂಗ್ಸ್ ಇರುತ್ತೆ ಇದಕ್ಕೆ?
ಟೈಮಿಂಗ್ಸ್ ಎಲ್ಲ ಏನಿಲ್ಲ.
ಟೈಮಿಂಗ್ಸ್ ಎಲ್ಲ ಏನಿಲ್ಲ.
ನೆನ್ನೆ ಲೋಡಾಗಿದ್ವು, ನೆನ್ನೆ ಸಾಯಂಕಾಲ ಬಿಟ್ವಿ ಬೆಂಗಳೂರು. ಹೋಗಿದ್ರೆ ಮಧ್ಯಾಹ್ನ ಖಾಲಿ ಮಾಡ್ಬೋದಾಗಿತ್ತು, ಹೋಗಿಲ್ಲ ನಾವು, ಬೆಳಗ್ಗೆ ಹೋಗಿ ಖಾಲಿ ಮಾಡಿ. ಇಲ್ಲ, ಟೈಮಿಂಗ್ಸ್ ನೋಡ್ತೀವಿ, ಟೈಮಿಂಗ್ಸ್ ಇದ್ದರೆ ಹೋಯ್ತೀವಿ, ಇಲ್ಲಾಂದರೆ ಹೋಗಲ್ಲ. ಒಂದೊಂದು ಸಿಟಿ ಗೋವಾದಲ್ಲಿ ಮಾಪ್ಸಾಗಿ ಹೋಗ್ಬೇಕು. ಈ ಕಡೆ ಲಾಸ್ಟಿಂದ ಆ ಕಡೆ ಇದು ಪಣಜಿಯಲ್ಲಿ ನೋ ಎಂಟ್ರಿ, ನೈಟ್ ಮಾತ್ರ ಗಾಡಿ ಬಿಡ್ತಾರೆ, ಹಗಲಲ್ಲಿ ಗಾಡಿ ಬಿಡಲ್ಲ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಬೆಳಕು ಹರಿದೋಯ್ತದೆ, ಹಂಗಾಗಿ ಹೋಗಿಲ್ಲ.
ಹಾಗೆ ಮತ್ತು ಪೊಲೀಸ್ ಎಲ್ಲ ಕಿರಿಕಿರಿ ಮಾಡ್ತಾರೆ.
ಈ ಕಡೆ ಮಡ್ಗಾವ್ ಗಿಡ್ಗಾವ್ ವರ್ಣ ಇಂಡಸ್ಟ್ರಿಯಲ್ ಏರಿಯಾ ಕೊಂಡೇಮ್ ಆಗಿದ್ರೆ ಹೋಯ್ತಾ ಇದ್ವಿ. ಪಣಜಿಯಿಂದ ಆ ಕಡೆ ಹೋಗ್ಬೇಕು. ಅಲ್ಲಿ ಪಣಜಿಯಲ್ಲಿ ಬ್ರಿಡ್ಜ್ ಮಾಡ್ತವ್ರೆ, ನೋ ಎಂಟ್ರಿ, ಹಗಲಲ್ಲಿ ಗಾಡಿ ಬಿಡಲ್ಲ, ಹಂಗಾಗಿ ಹೋಗಿಲ್ಲ.
ಹಂಗಾಗಿ ಅನ್ಲೋಡ್ ಆಗಿದ ತಕ್ಷಣ ಮತ್ತೆ ಲೋಡ್ ಆಗುತ್ತಾ?
ಹಾಂ ಹಾಂ, ಲೋಡ್ ಐತೆ ಹೈದರಾಬಾದ್ಗೆ.
ಫಿಕ್ಸ್ ಇರುತ್ತೆ.
ಹಾಂ,
ಯಾವ ಥರ ಐಟಮ್ ತುಂಬೋದು?
ಕೂಲ್ ಡ್ರಿಂಕ್ಸ್ ತುಂಬ್ತೀವಿ.
ಕೂಲ್ ಡ್ರಿಂಕ್ಸು ಗೋವಾದಿಂದ ರೆಗ್ಯುಲರ್ ಅದು.
ಹ್ಞೂ ಹ್ಞೂ
ಮತ್ತೆ ಅಲ್ಲಿಂದ ಹೈದ್ರಾಬಾದಿಂದ
ಹೈದರಾಬಾದಿಂದ ಅಕ್ಕಿ ತುಂಬ್ತೀವಿ ಬೆಂಗಳೂರಿಗೆ.
ಬೆಂಗಳೂರಿಗೆ ಅಲ್ಲೂ ಮತ್ತೆ ರೆಗ್ಯುಲರ್ ಇರುತ್ತೆ.
ಹ್ಞೂ,
ಎಲ್ಲ 28 ಟನ್ನೇ.
ಅಲ್ಲೇ ಆಫೀಸಲ್ಲೇ.
ಅದೇ ಆಫೀಸಲ್ಲಿ ಅಲ್ಲೇ ಅನ್ಲೋಡ್ ಮಾಡಿ ಅಲ್ಲೇ ಆಫೀಸನ್ನು.
ಹಾಂ, ಅಲ್ಲೇ ಆಫೀಸ್ ಐತೆ. ಆಫೀಸಲ್ಲಿ ಫೋನ್ ಮಾಡಿದ್ರೆ ಹಿಂದೆ ಮಿಲ್ಗೆ ಹೋಗು ಅಂತಾರೆ, ಅಲ್ಲಿಂದ ಹೋಗಿ ಲೋಡ್ ಮಾಡ್ಕೊಬರ್ತೀವಿ.
ಓಕೆ, ನಿಮ್ಮ ಓನರ್ದು ಎಲ್ಲ 4 ಗಾಡಿ ಇದೇ ಲೈನಲ್ಲಿ ಅಡ್ಡಾಡ್ತಿದ್ಯಾ?
ಹಾಂ ಹಾಂ,
ಬೇರೆ ಲೈನೇ ಓಡಿಸ್ತಾ ಇಲ್ಲ?
ಒಂದು ಗಾಡಿ ಹುಬ್ಳಿ ಬೆಂಗಳೂರು ಓಡ್ತೈತೆ, ಇನ್ನು 3 ಗಾಡಿ ಇಲ್ಲೇ ಗೋವಾ ಲೈನೇ ಓಡ್ತೈತೆ.
ಇದೇ ಲೈನು. ಯಾವುದು ಚೆನ್ನಾಗಿರುತ್ತೆ ನಿಮಗೆ?
ನಾವು ಓನರ್ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗು ಅಂತ ಏನಿಲ್ಲ, ನಾವೇ ಬರೋದು.
ನೀವೇ ಬರೋದು, ನಿಮ್ಮ ಓನರ್ ಏನೂ ಕೇಳಲ್ಲ.
ಅವ್ರೇನು ಕೇಳಲ್ಲ, ಅವ್ರು ನಿಮ್ಗೆ ಯಾವ ಕಡೆ ಇಷ್ಟ ಬರ್ತೈತೆ ಆ ಕಡೆ ಮಾಡಿ ಅಂತಾರೆ.
ಓಕೆ, ಇವಾಗ ನೀವು ಹೋಗಿದ್ದ ಕಡೆ ಅವ್ರಿಗೆ ಉಳಿಲಿಲ್ಲ ಆದರೆ
ನಾವು ಉಳಿಯೋ ಕಡೆನೇ ಓಡಿಸೋದು. ಈಗ ನಮಗೂ ದುಡ್ಡಾಗಬೇಕು, ಅವ್ರಿಗೂ ದುಡ್ಡಾಗಬೇಕು.
ಓ, ನಿಮ್ದು ಕಮಿಷನ್ ಬೇಸಾ? ಓ ಹಾಗೆ, ಫಿಕ್ಸ್ ಅಲ್ಲ.
ಫಿಕ್ಸ್ ಅಲ್ಲ, ಸಂಬಳ ಏನಿಲ್ಲ. 12 ರೂಪಾಯಿ, 100ಕ್ಕೆ 12 ರೂಪಾಯಿ ಕೊಡ್ತಾರೆ.
ಟನ್ನಿಗ?
ಅಲ್ಲ, 1,000 ಬಾಡಿಗೆ ಆದರೆ 120 ರೂಪಾಯಿ ನಮಗೆ ಕಮಿಷನ್ನು. 10,000 ಬಾಡಿಗೆಗೆ 1,200 ರೂಪಾಯಿ, ಇದು 1,200 ರೂಪಾಯಿ ಕಮಿಷನ್ನು.
ಹಾಗೆ.
1 ಲಕ್ಷ ಆಯ್ತು ಅಂದರೆ 12,000.
ಒಂದು ಟ್ರಿಪ್ಪಿಗೆ?
ಈಗ ಬೆಂಗಳೂರಿಂದ ಈಗ 48, 50,000 ರೂಪಾಯಿ ಬಾಡಿಗೆ ಇದು.
ಓಕೆ.
50,000ಕ್ಕೆ ನಮಗೆ 6,000 ರೂಪಾಯಿ ಸಂಬಳ.
ನಿಮಗೆ ಇವಾಗ ಒಂದು ಸೈಡ್ ಹೋಗೋದಿಕ್ಕೆ ಮತ್ತು ರಿಟರ್ನ್ ಮತ್ತೆ ಬೇರೆ?
ಹ್ಞೂ, ಅದು ಬೇರೆ.
ಓಕೆ, ಅದು ಮತ್ತೆ ಅಷ್ಟೇ ಬಾಡಿಗೆ ಆಗುತ್ತಾ?
ಅದು 50,000, 55,000 ರೂಪಾಯಿ ಹೈದ್ರಾಬಾದ್ಗೆ.
ಓಕೆ, ಯಾವ ಕಡೆ ಜಾಸ್ತಿ ಇರುತ್ತೆ?
ಜಾಸ್ತಿ ಏನಿಲ್ಲ, ಮಾಮೂಲಿ ಹೈದ್ರಾಬಾದಿಂದನೂ 46. ಈಗ ಬೆಂಗಳೂರಿಂದ ಇಲ್ಲಿ ಗೋವಾಗೆ ಫಸ್ಟು ಇಲ್ಲಿಂದ ಬಾಡಿಗೆ ಜಾಸ್ತಿ ಇರಬೇಕು, ಇಲ್ಲಿ ಬಾಡಿಗೆ ಕಮ್ಮಿ ಐತೆ ಈಗ.
ಗೋವಾದಿಂದ. ಹಾಗೆ. ಇವಾಗ ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ?
ತಿಂಗಳಿಗೆ 2 ಟ್ರಿಪ್ 3 ಟ್ರಿಪ್ ಆಯ್ತು.
ಹಾಂ, ಜಾಸ್ತಿ ಅಂದರೆ ಸೀಸನ್ನಲ್ಲಿ
ಸೀಸನಲ್ಲಿ 4 ಆಗುತ್ತೆ.
4, ಅದಕ್ಕಿಂತ ಜಾಸ್ತಿ ಓಡಿಸ್ಲಿಕ್ಕಾಗಲ್ಲ.
ಈಗ ಬೆಂಗಳೂರಲ್ಲಿ ಲೋಡ್ ಆಗುತ್ತೆ, 2 ದಿವಸ 3 ದಿವಸ ಆಗುತ್ತೆ ಹೋಗಿ ಖಾಲಿ ಆಗೋದು. ಮತ್ತೆ ಲೋಡ್ ಆದರೆ ಮತ್ತೆ ಬೆಂಗಳೂರಲ್ಲಿ ಹೋಗಿ ಖಾಲಿ ಮಾಡೋದು 3 ದಿವಸ ಆಯ್ತದೆ. ಎಷ್ಟು ದಿವಸ ಆಯಿತು? 4 ದಿವಸ ಆಯ್ತದೆ. ಅವಾಗ ಎಷ್ಟು ದಿವಸ ಆಯಿತು?
ಮತ್ತು ನಿಮಗೆ ರೆಸ್ಟ್ ಬೇಕು.
ಅಲ್ಲಿ ಬೆಂಗಳೂರಿಗೆ ಹೋದರೆ ಒಂದು ದಿವಸ 2 ದಿವಸ ನಿಲ್ಲಿಸ್ಬಿಟ್ಟು ಮನೆಗೆ ಹೊಂಟೋಯ್ತೀವಿ. ಇಲ್ಲ ಹೈದ್ರಾಬಾದ್ಗೆ ಹೋದ್ರೇನು ಹೈದ್ರಾಬಾದಿಂದ ಲೋಡ್ ಮಾಡ್ಕೊಂಡೋಗಿ ನಿಲ್ಲಿಸ್ಬಿಟ್ಟು ಮನೆಗೆ ಹೊಂಟೋಯ್ತೀವಿ 2 ದಿವಸ. ಮತ್ತೆ ನಾವೇ ಬರಬೇಕಲ್ವ?
ಹೌದು, ಮತ್ತು ನಿಮ್ಗೆ ರೆಸ್ಟ್ ಬೇಕು, ನಿದ್ದೆ ಆಗಲ್ಲ.
ನಿದ್ದೆ ನೋಡಿ ಈಗ ಈಗ ಬೆಳಗ್ಗೆ ಬಂದ್ವಿ, ಬೆಳಗ್ಗೆಯಿಂದ ಈಗ ಇಷ್ಟೊತ್ತವರೆಗೂ ನಿದ್ದೆ ಮಾಡಿದ್ವಿ. ಈಗ ಹೋಯ್ತೀವಿ 10 11 ಗಂಟೆಗೆಲ್ಲ ಹೊಂಟೋಯ್ತೀವಿ ಅನ್ಲೋಡ್ ಜಾಗಕ್ಕೆ. ಹೋಗಿ ನಿಲ್ಲಿಸ್ಬಿಟ್ಟು ಆರಾಮಾಗಿ ಮಲ್ಕೊತೀವಿ.
ಓಕೆ,
ನೈಟಲ್ಲಿ ನಿದ್ದೆ ಮಾಡ್ತೀವಲ್ಲ, ಮತ್ತೆ ಬೆಳಗ್ಗೆ ಲೋಡ್ ಆಯ್ತದೆ.
ಮತ್ತೆ ರಿಟರ್ನ್ ಲೋಡ್ ಇರುತ್ತೆ.
ಹ್ಞೂ,
ಓಕೆ, ಮಂತಿಗೆಲ್ಲ ಎಷ್ಟು ಸ್ಯಾಲ್ರಿ ತಗೋತೀರಾ?
ಈ ಲಾರಿಯಲ್ಲಿ ಯಾರೂ ಸಂಬಳ ಕೊಡಲ್ಲ, ಎಲ್ಲ
ಹಾಗಲ್ಲ, ಕಮಿಷನ್ ಬೇಸಲ್ಲಿ ಎಷ್ಟು ಮಾಡ್ತೀರಾ?
ತಿಂಗಳಿಗೆ ಒಂದು 35,000 30,000.
ಅಷ್ಟೇ ಸೀಸನಲ್ಲಿ?
ಹ್ಞೂ, ಎಲ್ಲ ನಮ್ಮ ಖರ್ಚೆಲ್ಲ ಹೋಗಿ ಒಂದು 30,000 35,000 ಎಲ್ಲ ನಮ್ಮದು.
ಓಕೆ, ಊಟ ಖರ್ಚೆಲ್ಲ ನಿಮ್ಮದೇ ಎಲ್ಲ?
ಆಲ್ಟ್ ಆದರೆ ಓನರ್ 200 ರೂಪಾಯಿ ಕೊಡ್ತಾರೆ.
ಬಾಟ ಅಂತ.
ಹ್ಞೂ, ಈಗ ರನ್ನಿಂಗಲ್ಲಿದ್ದರೆ ಏನು ಕೊಡಲ್ಲ ಅವರು. ಆಲ್ಟಿಂಗ್ ಆದರೆ 200 ರೂಪಾಯಿ ಕೊಡ್ತಾರೆ ಊಟಕ್ಕೆ.
ಓಕೆ,
ಅವತ್ತು ಆಲ್ಟಿಂಗ್ ಕಾಸು.
ಅಷ್ಟೇ. ಇವಾಗ ಹೊಸದಾಗಿ ಡ್ರೈವರ್ ಆಗಿ ಬರೋರಿಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋದು ನಾವು, ಏನು ಹೇಳೋಕ್ಕಾಗತ್ತೆ? ಅವರವರು ಇದು. ಈಗ ಕೆಲವರು ಡ್ರೈವರ್ ಕೆಲಸನೇ ಬೇಡ ಅಂತಾರೆ. ನಮಗೆಲ್ಲ ಸಾಕಾಗೋಗ್ಬಿಟ್ಟೈತೆ ಡ್ರೈವರ್ ಕೆಲಸ. ನಮ್ಮ ಮಕ್ಕಳಿಗೆಲ್ಲ ಬೇಡ ಅನ್ಸ್ಬಿಟ್ಟೈತೆ. ನನ್ನ ಮಗನೂ ಡಿಪ್ಲೊಮಾ ಮಾಡ್ತಾವನೆ.
ಓಕೆ,
ಆದರೆ ಇದು ನಾವು ನಮಗೆ ಲಾರಿ ಡಿಪಾರ್ಟ್ಮೆಂಟೇ ಬೇಡ ಅನ್ಸ್ಬಿಟ್ಟೈತೆ.
ಹಾಗೆ ಅಷ್ಟು ಸಮಸ್ಯೆ ನೋಡಿದ್ದೀರಾ?
ಸಮಸ್ಯೆ ಏನು ಬೇಕಪ್ಪ, ಸುಮ್ಮನೆ ಇಷ್ಟು ತಿನ್ನೋದು ಇಷ್ಟು ಊಟಕ್ಕೆ ನಾವು ಇದೆಲ್ಲ ದೇಶಂದ್ರ ಬಂದು ಸಾಯ್ಬೇಕು.
Okay, thank you, thank you so much.